ರಾಜ್ಯದಲ್ಲಿ ಬರಗಾಲ ಸಮಸ್ಯೆ ತಲೆದೋರಿರುವ ನಿಟ್ಟಿನಲ್ಲಿ ರಾಜ್ಯ ಬಿಜೆಪಿ ತಂಡ ರಚಿಸಿಕೊಂಡು ಜನರ ಸಮಸ್ಯೆ ಆಲಿಸಲು ರಾಜ್ಯ ಪ್ರವಾಸ ಕೈಗೊಂಡಿದೆ. ವಿಧಾನ ಪರಿಷತ್ ವಿರೋಧ ಪಕ್ಷದ ಮುಖ್ಯ ಸಚೇತಕ ಎನ್ ರವಿಕುಮಾರ್ ನೇತೃತ್ವದಲ್ಲಿ ರಚನೆಯಾಗಿರುವ ತಂಡ ನಿನ್ನೆ ಕೊಪ್ಪಳ ಜಿಲ್ಲೆಯ ಗಂಗಾವತಿಯ ಕಲ್ಲತಾವರಗೇರಿ ಗ್ರಾಮಕ್ಕೆ ಭೇಟಿ ನೀಡಿತು.
ಹಾಲಹಳ್ಳಿಗೆ ಮತ್ತು ಕಲ್ತಾವರ್ಗಿರ ಈಗ ಏನು ಕುಡಿಯುವ ನೀರಿನ ಸಮಸ್ಯೆ ಆಗಿದೆ.
ಎನ್ ರವಿಕುಮಾರ್ ಕಲ್ಲತಾವರಗೇರಿ ಹಾಗೂ ಹಾರಳ್ಳಿ ಗ್ರಾಮಗಳಲ್ಲಿ ನೀರಿನ ಬವಣೆ ಉಂಟಾಗಿದೆ.
ಬೋರ್ವೆಲ್ ಹಾಕಿದ್ರೆ ಬೋರ್ವೆಲ್ ನಲ್ಲಿ ನೀರು ಸಿಗ್ತಾ ಇಲ್ಲ, 1000 ಅಡಿ ಹೋದ್ರು ಕೂಡ.
ಜಿಂದಾಲ್ ಕಾರ್ಖಾನೆಗೆ ನೀರು ಒದಗಿಸುವ ಪೈಪ್ಲೈನ್ ಮೂಲಕ ಗ್ರಾಮಗಳಿಗೆ ನೀರು ಒದಗಿಸುವಂತೆ ಕೊಪ್ಪಳ ಜಿಲ್ಲಾಧಿಕಾರಿಗಳೊಂದಿಗೆ ಮಾತುಕತೆ ನಡೆಸಲಾಗಿದ್ದು, ಸಮರೋಪಾದಿಯಲ್ಲಿ ಸಮಸ್ಯೆ ಬಗೆಹರಿಸುವಂತೆ ಒತ್ತಾಯಿಸಿದರು.
ಸೊ ಇಂಥ ಪರಿಸ್ಥಿತಿನಲ್ಲಿ ಅವ್ರದ್ದು ಒಂದೇ ಬೇಡಿಕೆ ಇದೆ, ನಮ್ಮ ಎರಡು ಹಳ್ಳಿಗಳದು ಏನ್ ಜಿಂದಾಲ್ಗೆ ಲೈನ್ ಹೋಗಿದೆ, ಅದಕ್ಕೆ ಕನೆಕ್ಷನ್ ಕೊಟ್ರೆ ನಮಗೆ ಕುಡಿಯುವ ನೀರು ಸಿಕ್ಕತ್ತೆ, ದಯವಿಟ್ಟು ಅದನ್ನ ಮಾಡಿಸ್ಕೊಡಿ ಅಂತ ಹೇಳಿದ್ದಾರೆ. DC ಮಾತಾಡಿದೀವಿ, ಅದನ್ನ ಚೆಕ್ ಮಾಡಿಬಿಟ್ಟು ಆ ಬೇಡಿಕೆಯನ್ನು ಸಾಲ್ವ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಈಗ ಮತ್ತೆ ನಾವು DC ಹತ್ರ ಭೇಟಿ ಮಾಡಕ್ ಹೋಗ್ತಾ ಇದೀವಿ. ಏರಿಯಾ ಬಾಗನಾಳ್ ಏನಿದೆ ಆ ರಸ್ತೆಯನ್ನ ಕೂಡ್ಲೆ ರಿಪೇರಿ ಮಾಡಬೇಕು, ಇಲ್ಲ ಅಂತ ಹೇಳಿದ್ರೆ ಇನ್ನು ಕೆಲವೇ ದಿನಗಳಲ್ಲಿ ಒಂದು ಭಾರಿ ದೊಡ್ಡ ಹೋರಾಟವನ್ನು ನಾವು ಮಾಡ್ಬೇಕಾಗತ್ತೆ ಅನ್ನುವಂತ ಎಚ್ಚರಿಕೆಯನ್ನ ಇಲ್ಲಿನ DCಗೆ.
ಸಹಜವಾಗಿ ಬರಗಾಲ ಬಂದಂತ ಸಂದರ್ಭದಲ್ಲಿ ನೀರಿನ ಅಂತರ್ಜಲ ಕಡಿಮೆ ಆಗ್ತಾ ಇದೆ ಸರ್.
ಕಲ್ಲತಾವರಗೇರಿ ಗ್ರಾಮ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಯಮನೂರಪ್ಪ, ರಾಜ್ಯದಲ್ಲಿ ಬರಗಾಲ ಎದುರಾಗಿರುವುದರಿಂದ ಅಂತರ್ಜಲ ಮಟ್ಟ ಕುಸಿದಿದೆ.
ಇಲ್ಲಿ ಟೋಟಲ್ 6 ಬೋರ್ವೆಲ್ಗಳಿದೆ ಸರ್. ಇದರಲ್ಲಿ 3 ಬೋರ್ವೆಲ್ಗಳು ಬತ್ತೋಗಿದೆ ಸಂಪೂರ್ಣ ಸರ್. 2 ಬೋರ್ವೆಲ್ ಚಾಲನೆ ಇದಾವೆ, 1-1.5 ಇಂಚ್ ಎತ್ತುತ್ತಾ ಇದೆ.
ಇದರಿಂದ ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿದೆ. ಟ್ಯಾಂಕರ್ ಮೂಲಕ ನೀರು ಸರಬರಾಜು ಮಾಡಲು ಮುಂದಾಗಿರುವುದಾಗಿ ಹೇಳಿದರು.
ಸ್ವಲ್ಪ ನೀರಿನ ಸಮಸ್ಯೆ ಆಗಿದೆ. ನಾವು ಖಾಸಗಿ ಬೋರ್ವೆಲ್ಗಳನ್ನ ಗುರುತು ಮಾಡ್ತಾ ಇದೀವಿ. ಬಟ್ ಇಲ್ಲಿ ಮಾವಿನ ತೋಟ ಹಚ್ಚಿರೋದ್ರಿಂದ ಖಾಸಗಿ ರೈತರು ಬೋರ್ವೆಲ್ಗಳು ಕೊಡ್ತಾ ಇಲ್ಲ, ಮುಂದೆ ಬರ್ತಾ ಇಲ್ಲ. ಸೊ ಹಾಗಾಗಿ ನಾವು ಮುಂದಿನ ದಿನಗಳಲ್ಲಿ ಟ್ಯಾಂಕರ್ಗೆ ತೆಗೆದುಕೊಳ್ಳಿಕ್ಕೆ ಸಾಹೇಬರಿಗೆ ನಾವು ಆಲ್ರೆಡಿ ಟಾಸ್ಕ್ ಫೋರ್ಸ್ ಮೀಟಿಂಗ್ ಅಲ್ಲಿ ಕಳಿಸಿದೀವಿ ಸರ್. ಅವ್ರ ಅನುಮತಿ ತೆಗೆದುಕೊಂಡು ಟ್ಯಾಂಕರ್ ಮುಖಾಂತರ ಮಾಡುವ ವ್ಯವಸ್ಥೆ ಮಾಡ್ತಾ ಇದೀವಿ.
ಪೈಪ್ಲೈನ್ನಿಂದ ಕನೆಕ್ಷನ್ ತಗೊಂಡು ದನಕನದಡ್ಡಿಗೆ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ.
ಕಲ್ಲತಾವರಗೇರಿ ಗ್ರಾಮದ ಹಿರಿಯ ರೈತ ಶಂಕರಪ್ಪ ಚೌಡಿ ಜಿಂದಾಲ್ ಕಾರ್ಖಾನೆಗೆ ನೀರು ಒದಗಿಸುವ ಪೈಪ್ಲೈನ್ ದನಕನದೊಂಡಿ ಗ್ರಾಮದಲ್ಲಿದ್ದು ಕುಡಿಯುವ ನೀರು ಸರಬರಾಜು ಮಾಡಬೇಕೆಂದು ಮನವಿ ಮಾಡಿದರು.
ಈ ದನಕನದಡ್ಡಿ ಇಲ್ಲಿ ಏನಾಗಿದೆ, ಕಲ್ತಾವರಗೆರೆ ಮತ್ತು ಹಾಲಹಳ್ಳಿನಲ್ಲಿ ಕನಿಷ್ಠ 25ರಿಂದ 30 ಬೋರ್ವೆಲ್ಗಳು ಡ್ರಿಲ್ ಮಾಡಿದ್ರು ಕೂಡ ನೀರಿಲ್ಲ. ಕಾರಣ ಇಷ್ಟೇ, ಈಗ ಬರಗಾಲ ಬಂದಿರೋದ್ರಿಂದ ಎಲ್ಲ ಕಡೆನೂ ಈ ಕೆರೆಗಳು ಎಲ್ಲವೂ ಖಾಲಿ ಆಗಿರೋದ್ರಿಂದ ನೀರೆಲ್ಲ ಖಾಲಿ ಆಗಿದೆ. ಬೋರ್ವೆಲ್ ಹಾಕೋದ್ರಿಂದ ನೀರಿನ ಇದು ಉತ್ತಮ ಆಗಲ್ಲ. ಆದಷ್ಟು ಮಟ್ಟಿಗೆ ದನಕನದಡ್ಡಿಯಿಂದ ಪೈಪ್ಲೈನ್ ತಗೊಂಡು ಅಲ್ಲಿ ಸಂಪ್ ಮಾಡಿ ಪೈಪ್ಲೈನ್ ತಗೊಂಡು ಹಾಲಹಳ್ಳಿ ಮತ್ತು ತಾವರ್ಗೆರೆಗೆ ಕುಡಿಯೋ ನೀರು ಕೊಡ್ಬೇಕಂತೇಳಿ ಆಗ್ರಹ ಮಾಡ್ತೀವಿ ಸರ್.